ವೀಕ್ಷಕರೇ, ಇಲ್ಲಿ ಒಂದು ಮರದಲ್ಲಿ ಇನ್ನೊಂದು ಮರ ಬೆಳೆದಿರುವ ಅತಿ ಅಪರೂಪವಾದ ಒಂದು ಮರವನ್ನು ನೀವು ನೋಡ್ತಾ ಇದ್ದೀರ. ಇದು ಒಂಥರ ಅದ್ಭುತ ಅಂತಲೇ ಹೇಳ್ಬೋದು. ಇದು ನೋಡೋದಕ್ಕೆ ಅಪರೂಪ, ಎಲ್ಲೂ ಸಿಗೋದಿಲ್ಲ ಈ ಥರ. ಈ ಮರದ ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಒಂದು ಬೇವಿನ ಮರದಲ್ಲಿ ಆಲದ ಮರ ಬೆಳೆದಿರುವುದೇ ಒಂದು ವಿಶೇಷ ಮತ್ತು ಅಪರೂಪ. ಇಲ್ಲಿ ನೀವು ನೋಡ್ತಾ ಇದ್ದೀರ, ಈ ಬೇವಿನ ಮರದ ಬುಡದಲ್ಲಿ ಅಂದರೆ ಸುಮಾರು 1.5 ಅಡಿ ಮೇಲ್ಭಾಗ, ಬುಡದ ಮೇಲ್ಭಾಗದಲ್ಲಿ ಒಂದು ಅರಳಿ ಮರ ಬೆಳೆದಿದೆ. ನೀವು ನೋಡ್ತಾ ಇದ್ದೀರ, ಅರಳಿ ಮರ ಬೆಳೆದಿದೆ. ಇದು ಹಿರಿಯೂರು ತಾಲೂಕು ಬೇತೂರು ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವಸ್ಥಾನದ ಎದುರುಗಡೆ ಇರುವ ಬೇವಿನ ಮರ. ಇಲ್ಲಿ ಕಟ್ಟೆನೂ ಸಹ ಇದೆ, ನೋಡ್ತಾ ಇದ್ದೀರ ನೀವು. ಮರ ಏನು ತುಂಬ ಭೂಮಿ ಮೇಲೆ ಇಲ್ಲ, ಕಟ್ಟೆ ಸುತ್ತರ ಕಟ್ಟೆ ಇದೆ, ಮರದ ಸುತ್ತು ಕಟ್ಟೆ ಇದೆ. ಇಂಥ ಒಂದು ವಿಡಿಯೋ ಸಿಗೋದು ತುಂಬ ಅಪರೂಪ. ನೋಡ್ತಾ ಇದ್ದೀರ ನೀವು, ಅಪರೂಪದ ವಿಡಿಯೋ, ಅಪರೂಪದ ಮರ. ಈ ಬೇವಿನ ಮರದ ಬುಡದಲ್ಲಿ ಈ ಕಟ್ಟೆಯ ಮೇಲ್ಭಾಗ, ಒಂದಡಿಯ ಮೇಲ್ಭಾಗದಲ್ಲಿ ಆಲದ ಮರ ಬೆಳೆದಿದೆ. ಇದು ಮರದಲ್ಲೇ ಇನ್ನೊಂದು ಮರ ಬೆಳೆದಿರುವುದೇ ಇದು ಒಂಥರ ವಿಶೇಷ. ನೋಡಿ, ನೀವು ನೋಡ್ತಾ ಇದ್ದೀರ, ಈ ಆಲದ ಮರ ಬೇವಿನ ಮರದ ಮೇಲೆ ಬೆಳೆದಿದೆ. ಈ ಆಲದ ಮರಕ್ಕೂ ಭೂಮಿಗೂ ಯಾವುದೇ ಸಂಬಂಧ ಇಲ್ಲ. ಭೂಮಿಯಿಂದ ಈ ಆಲದ ಮರ ಬೆಳೆದಿಲ್ಲ. ನೋಡಿ, ಆಲದ ಮರದ ಬೇರುಗಳು ಎಲ್ಲಿವೆ ಅಂತೇಳಿ. ಇದು ಒಂದು ಬೇವಿನ ಮರದಲ್ಲೇ ಇದು ಬೆಳೆದಿದೆ. ನೋಡಿ, ಎಷ್ಟು ದಪ್ಪನೆಯ ಒಂದು ಆಲದ ಮರದ ನೀವು ನೋಡ್ತಾ ಇದ್ದೀರ ಅದರ ಬೇರುಗಳನ್ನು. ಈ ಬೇವಿನ ಮರದಲ್ಲೇ ಬೇರುಗಳು ಹೋಗಿದ್ದಾವೆ. ಇದು ಒಂಥರ ವಿಶೇಷ ಅಂತಲೇ ಹೇಳ್ಬೋದು. ಇದು ಒಂದು ದೇವಸ್ಥಾನದ ಎದುರಲ್ಲಿ ಆಲದ ಮರ ಮತ್ತು ಬೇವಿನ ಮರ ಎರಡೂ ಜೊತೆಗಿದ್ದಾವೆ. ಈ ಥರ ಮರದಲ್ಲಿ ಇನ್ನೊಂದು ಮರ ಹುಟ್ಟುವುದು ತೀರಾ ಅಪರೂಪ. ತುಂಬ ಕಡೆ ಇರ್ಬೋದಂತ ಅನಿಸುತ್ತೆ, ಕೇಳಿದ್ದೀವಿ. ಆದರೆ ಈ ಬೇತೂರು ಗ್ರಾಮದಲ್ಲಿ ಲಕ್ಷ್ಮೀನರಸಿಂಹ ದೇವಸ್ಥಾನ ಎದುರುಗಡೆ ಈ ಬೇವಿನ ಮರದಲ್ಲಿ ಆಲದ ಮರ ನೀವು ನೋಡ್ಬೋದಾಗಿದೆ. ಇದು ದೊಡ್ಡನೆಯ ಮರ, ಬೇವಿನ ಮರ. ಈ ಬೇವಿನ ಮರ ಬುಡದಲ್ಲಿ ಮತ್ತೊಂದು ಆಲದ ಮರ ಬೆಳೆದಿರುವುದು ವಿಶೇಷ. ತುಂಬ ಅಪರೂಪ ಹಾಗೂ ತುಂಬ ಅತಿ ವಿರಳ. ಈ ಥರ ನಾವು ಮರದ ಮೇಲೆ ಮರ ಬೆಳೆದಿರೋದು ನೋಡೋದು ತುಂಬ ಅಪರೂಪ. ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಈ ಥರ ಮರದ ಮೇಲೆ ಇನ್ನೊಂದು ಮರ ಬೆಳೆದಿರ್ಬೋದು ನಿಮಗೆ ಗೊತ್ತಿದ್ದರೆ ಆ ಊರಿನ ಹೆಸರನ್ನು ಕಾಮೆಂಟ್ ಮಾಡಿ. ಇದು ಬೇತೂರು ಗ್ರಾಮ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು, ಶ್ರೀ ಲಕ್ಷ್ಮೀನರಸಿಂಹ ದೇವಸ್ಥಾನದ ಎದುರುಗಡೆ ಈ ಒಂದು ಅದ್ಭುತವಾದ ಮರನ ನಾವು ನೋಡ್ತಾ ಇದ್ವಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you, thank you so much.